ಅನಾಥ ಮಗುವಿನ ಟೊಮೆಟೊ ಬೆಳೆ. ಮಲ್ಲಿಕಾಪುರ ಅನ್ನುವ ಊರಿನಲ್ಲಿ ಲಕ್ಷ್ಮಿ ಅನ್ನುವ ಒಬ್ಳು ಅನಾಥ ಹುಡುಗಿ ಇದ್ಲು. ಅವಳು ಚಿಕ್ಕ ವಯಸ್ಸಿದ್ದಾಗ್ಲೇ ಅವಳ ತಂದೆ ತಾಯಿ ಇಬ್ರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಆ ದಿನದಿಂದ ಮಲ್ಲಿಕಾಪುರದ ಪ್ರಜೆಗಳೇ ಅವಳನ್ನ ಬೆಳೆಸ್ತಾ ಇದ್ರು. ಲಕ್ಷ್ಮೀನ ಆ ಊರಿನವರು ಎಲ್ರೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಒಂದೊಂದಿನ ಒಬ್ಬೊಬ್ರು ಮನೆಯಿಂದ ಲಕ್ಷ್ಮಿಗೆ ಆಹಾರನ ತಗೊಂಡ್ ಬಂದ್ ಕೊಡ್ತಾ ಇದ್ರು. ಲಕ್ಷ್ಮಿಗೆ ಅವ್ರ ಮಕ್ಳು ಉಪಯೋಗ ಮಾಡಿದ ಬಟ್ಟೆಗಳನ್ನ ಕೊಡ್ತಾ ಇದ್ರು. ಹಾಗೇನೆ ಅವ್ರ ಮಕ್ಳು ಓದಿದ ಮೇಲೆ ಆ ಪುಸ್ತಕಗಳನ್ನ ಕೂಡ ಲಕ್ಷ್ಮಿಗೆ ಕೊಡ್ತಾ ಇದ್ರು. ಹೀಗೆ ಎಲ್ರ ಜೊತೆ ಸೇರಿ ಲಕ್ಷ್ಮಿ ಆ ಊರಿನಲ್ಲಿ ಬಾಳ್ತಾ ಇದ್ಲು. ಆದ್ರೆ ರಾತ್ರಿ ಸಮಯ ಮಲಗುವಾಗ ಮಾತ್ರ ಆ ಊರಿನಲ್ಲಿರುವ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಹೊರಗಡೆ ಮಲಗ್ತಾ ಇದ್ಲು. ಇವತ್ತೇನೋ ತುಂಬಾನೇ ನಿದ್ರೆ ಬಂದ್ಬಿಡ್ತು. ಪೂಜಾರಿ ಕೂಡ ಇವತ್ ನನ್ನನ್ನ ಎಬ್ಬಿಸ್ಲೇ ಇಲ್ವಲ್ಲ. ಹಾಗೆ ಲಕ್ಷ್ಮಿ ಎದ್ದು ಆ ಕಡೆ ಈ ಕಡೆ ಹುಡುಕ್ತಾ ಇದ್ಲು. ಪ್ರತಿದಿನ ದೇವಸ್ಥಾನ ಮುಂದ್ಗಡೆ ಇರ್ಬೇಕಾಗಿರೋ ರಂಗೋಲಿ ಆ ದಿನ ಇಲ್ಲ ಅನ್ನೋದ್ರಿಂದ ಅವಳು ಸ್ವಲ್ಪ ಹೆದ್ರದ್ಲು. ದಿನ ದೇವಸ್ಥಾನದ ಹೊರಗಡೆ ದೊಡ್ಡ ರಂಗೋಲಿ ಹಾಕ್ತಿದ್ರು, ಆದ್ರೆ ಇವತ್ತು ಯಾವುದೇ ರಂಗೋಲಿನೇ ಇಲ್ವಲ್ಲ, ಯಾಕೆ? ಹಾಗಂತ ಲಕ್ಷ್ಮಿ ಅವಳೇ ಅಲ್ಲಿ ಗುಡಿಸಿ ರಂಗೋಲಿ ಹಾಕಿದ್ಲು. ಅಷ್ಟರಲ್ಲಿ ಆ ದೇವಸ್ಥಾನದ ಪೂಜಾರಿಯಾದ ಕಾಂತಯ್ಯ ಅಲ್ಲಿಗೆ ಬಂದ್ರು.
ಇವತ್ತು ತುಂಬ ತಡವಾಯಿತು. ಮೊದಲೇ ಇವತ್ತು ಶನಿವಾರ, ಸ್ವಾಮಿಗೆ ಅಭಿಷೇಕ ಮಾಡಬೇಕು. ಪ್ರತಿ ಶನಿವಾರ ಸ್ವಾಮಿಗೆ ಅಭಿಷೇಕ ಮಾಡೋದು ಪಾರಂಪರ್ಯವಾಗಿ ನಡೀತಾ ಬಂದಿದೆ.
ಹಾಗೆ ಕಾಂತಯ್ಯ ದೇವಸ್ಥಾನಕ್ಕೆ ಹೋದಾಗ ಲಕ್ಷ್ಮಿ ದೇವಸ್ಥಾನ ಎಲ್ಲಾನು ಕ್ಲೀನ್ ಮಾಡಿ ಹೊರಗಡೆ ರಂಗೋಲಿನೂ ಹಾಕಿದ್ಲು.
ತುಂಬ ಧನ್ಯವಾದ ಲಕ್ಷ್ಮಿ. ಇವತ್ತು ತುಂಬ ತಡವಾಗಿ ಹೋಯಿತು. ಆರೋಗ್ಯ ಸ್ವಲ್ಪ ಸರಿಯಿಲ್ಲ, ಅದಕ್ಕೇನೆ ಬೆಳಿಗ್ಗೆ ಎದ್ದೇಳಲಿಕ್ಕಾಗಲಿಲ್ಲ. ಆದರೆ ನಾನು ಬರುವುದಕ್ಕೆ ಮುಂಚೆ ನೀನು ದೇವಸ್ಥಾನ ಶುದ್ಧ ಮಾಡಿ ರಂಗೋಲಿ ಹಾಕಿದ್ಯಾ, ತುಂಬ ಧನ್ಯವಾದಗಳು.
ಅರೆ, ಇದಕ್ಕೆ ಯಾಕ್ ತಾತ ನನಗ್ ಧನ್ಯವಾದ ಹೇಳ್ತಾ ಇದ್ದೀರಾ? ನಾನು ಪ್ರತಿದಿನ ಮಲ್ಗೋದೇ ಈ ದೇವಸ್ಥಾನದಲ್ಲೇ ಅಲ್ವಾ? ಅಂದ್ರೆ ಇದು ನನಗ್ ಮನೆ ತರ. ಮನೆನ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಯಾರೂ thanks ಹೇಳಲ್ಲ ತಾತ.
ಆ ದೇವರು ನಿನ್ನಿಂದ ಎಲ್ಲವನ್ನು ಕಿತ್ಕೊಂಡ್ರೂ ನಿನಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನಮ್ಮ. ನಿನ್ನ ಯಾವಾಗಲೂ ಅವನೇ ಕಾಪಾಡ್ತಾನೆ.
ಹಾಗೆ ಕಾಂತಯ್ಯ ದೇವಸ್ಥಾನದೊಳಗಡೆ ಹೋಗಿ ಸ್ವಾಮಿಗೆ ಅಭಿಷೇಕ ಮಾಡಿದ್ರು. ಅಷ್ಟರಲ್ಲಿ ಊರಿನವರು ಎಲ್ರು ಬಂದ್ರು. ಎಲ್ರೂ ಸೇರಿ ದೇವ್ರಿಗೆ ಪೂಜೆನೂ ಮಾಡಿದ್ರು. ಹೌದು, ಲಕ್ಷ್ಮಿಗೆ ಯಾರಿವತ್ತು ಊಟ ಕೊಡೋದು? ನಾನು ನಿನ್ನೆನೇ ಊಟ ಕೊಟ್ಟೆ. ನಾನು ಮೊನ್ನೆ ಊಟ ಕೊಟ್ಟೆ. ಈ ವಾರ ಇಡೀ ನನ್ನಿಂದ ಹಾಕಕ್ಕಾಗಲ್ಲ. ನಾನು ಮುಂದಿನ ವಾರ ಹಾಕೋಣ ಅಂತಿದ್ದೆ, ಅದಕ್ಕೆ ಇವತ್ತು ನನ್ನಿಂದ ಕೊಡಕ್ಕಾಗಲ್ಲ. ಹಾಗೆ ಊರಿನ ಹೆಂಗಸರು ಎಲ್ರೂ ಸೇರಿ ಲಕ್ಷ್ಮಿಗೆ ಊಟ ಹಾಕೋದಕ್ಕೆ ಲೆಕ್ಕ ಮಾಡ್ತಾ ಇದ್ರು.
ನಿಜ ಹೇಳ್ಬೇಕಂದ್ರೆ ಅವ್ರು ಯಾರು ಕೂಡ ಪ್ರೀತಿಯಿಂದ ಲಕ್ಷ್ಮಿಗೆ ಊಟ ಹಾಕ್ತಾ ಇರ್ಲಿಲ್ಲ. ಒಂದ್ ವೇಳೆ ಅವಳಿಗೆ ಯಾರಾದ್ರೂ ಊಟ ಹಾಕಿಲ್ಲ ಅಂದ್ರೆ ಊರ ಮಧ್ಯದಲ್ಲಿ ಮರ್ಯಾದೆ ಹೋಗುತ್ತೆ ಅಂತ ಅಂದ್ಕೊಂಡು ಹೋದ್ರೆ ಹೋಗ್ಲಿ ಅಂತ ಸ್ವಲ್ಪ ಆಹಾರ ಕೊಡ್ತಾ ಇದ್ರು.
ಏಳು ವರ್ಷದ ಮಗುವಿಗೆ ಊಟ ಕೊಡಲಿಕ್ಕೆ ನೀವ್ಯಾಕೆ ಇಷ್ಟೊಂದು ಜಗಳ ಮಾಡ್ತಿದ್ದೀರಾ? ಪಾಪ ಆ ಮಗು ಎಷ್ಟು ಊಟ ಮಾಡುತ್ತೆ? ತಿಂದರೆ ಎರಡು ಮೂರು ತುತ್ತು ತಿನ್ನುತ್ತೆ. ಆ ಮಗುವಿನಿಂದ ಜಾಸ್ತಿ ತಿನ್ಲಿಕ್ಕೂ ಆಗಲ್ಲ. ಈ ಮಗುವಿನ ವಿಚಾರದಲ್ಲಿ ನೀವೀಗೆ ನಡ್ಕೊಳ್ಳೋದು ಚೆನ್ನಾಗಿಲ್ಲ.
ಹೇಳೋದಕ್ಕೇನಿದೆ, ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಅದನ್ ಮಾಡೋದೇ ತುಂಬಾ ಕಷ್ಟ. ನಮ್ಮತ್ರ ಈ ರೀತಿ ಮಾತಾಡೋದನ್ನ ಬಿಟ್ಟು ನೀವೇ ಆ ಹುಡುಗಿಗೆ ಊಟ ಹಾಕ್ಬೋದಲ್ವಾ ಪೂಜಾರಿ?
ನನಗೆ ಲಕ್ಷ್ಮಿನ ನೋಡ್ಕೊಳ್ಳೋಕ್ಕೆ ಯಾವ ಅಭ್ಯಂತರನೂ ಇಲ್ಲ. ನಾನೇನೋ ಮುದುಕ, ಇವತ್ತೋ ನಾಳೆನೋ ಹೋಗ್ಬಿಡ್ತೀನಿ. ನಾನು ಲಕ್ಷ್ಮಿನ ದತ್ತು ತೆಗೆದುಕೊಂಡ ನಂತರ ನಾನು ಸತ್ತೋದ್ರೆ ಲಕ್ಷ್ಮಿಯ ಪರಿಸ್ಥಿತಿ ಏನು? ಏನಾದರೂ ಆದರೆ ಎಲ್ಲರೂ ಲಕ್ಷ್ಮಿಗೆ ಹೇಳ್ತೀರಾ. ಲಕ್ಷ್ಮಿನ ಯಾರೇ ನೋಡ್ಕೊಂಡ್ರು ಅವ್ರ ಜೀವ ಹೋಯ್ತು ಅಂತ ಲಕ್ಷ್ಮಿಗೆ ಏನೇನೋ ಹೇಳ್ತೀರಾ. ಈ ಊರಿನವರ ಬಗ್ಗೆ ನನಗೆ ಗೊತ್ತಿಲ್ವಾ?
ಹಾಗೆ ಕಾಂತಯ್ಯ ಊರಿನವರ ಹತ್ರ ಹೇಳಿದ್ರು. ಆಮೇಲೆ ದೇವಸ್ಥಾನಕ್ಕೆ ಬಂದವರು ಎಲ್ರು ಸ್ವಾಮಿಗೆ ಪೂಜೆ ಮಾಡಿ ಮುಗ್ಸಿದ್ಮೇಲೆ ಅಲ್ಲಿಂದ ಅವ್ರವ್ರ ಮನೆಗೆ ಹೋದ್ರು. ಗಂಟೆ ಹನ್ನೆರಡು ದಾಟಿ ಹೋಗ್ತಾ ಇದೆ, ಆದ್ರೆ ಇನ್ನೂ ಯಾರು ಕೂಡ ನನಗೆ ಆಹಾರ ತಗೊಂಡ್ ಬಂದ್ ಕೊಡ್ಲೇ ಇಲ್ಲ. ಒಂದ್ ವೇಳೆ ನನ್ನನ್ನ ಮರ್ತಿರ್ಬೋದಾ? ಹಾಗೆ ಆ ದಿನ ಲಕ್ಷ್ಮಿ ಆಹಾರಕ್ಕೋಸ್ಕರ ಕಾಯ್ತಾ ಇದ್ಲು. ಆದ್ರೆ ಆ ದಿನ ಯಾರು ಕೂಡ ಲಕ್ಷ್ಮಿಗೆ ಆಹಾರ ತಗೊಂಡ್ ಹೋಗಿ ಕೊಡ್ಲೇ ಇಲ್ಲ.
ಲಕ್ಷ್ಮಿ, ನಿನ್ನ ಮೇಲೆ ಊರಿನವರಿಗೆ ಕರುಣೆ ಇಲ್ಲಮ್ಮ. ಆವಾಗ ಒಳ್ಳೆ ಹೆಸರು ತಗೊಳ್ಳಿಕ್ಕೆ ನಿನ್ನನ್ನು ಕಾಪಾಡಿದ್ರು. ಆದರೆ ಇವಾಗ ಒಳ್ಳೆ ಹೆಸರಿಗಿಂತ ಹಣನೇ ಮುಖ್ಯ ಆಗಿದೆ. ಯಾರು ಇದ್ರೂ ಇಲ್ಲದಿದ್ರೂ ನಿನಗೆ ನಾನಿದ್ದೀನಿ. ಬಾ, ನಿನ್ನ ನನ್ನ ಜೊತೆ ನನ್ನ ಮನೆ ಕರ್ಕೊಂಡೋಗ್ತೀನಿ.
ಹಾಗೆ ಕಾಂತಯ್ಯ ಲಕ್ಷ್ಮಿನ ಅವ್ರ ಮನೆಗೆ ಕರ್ಕೊಂಡ್ ಹೋದ್ರು. ಕಾಂತಯ್ಯನ ಮನೆ ತುಂಬಾ ಚಿಕ್ಕ ಮನೆನೇ, ಆದ್ರೆ ಮನೆ ಮುಂದ್ಗಡೆ ಸುಮಾರು ದೊಡ್ಡ ಜಾಗ ಇತ್ತು.
ಈ ಜಾಗ ಎಲ್ಲ ನಂದೇ. ನನ್ನ ಒಬ್ಬನಿಗೆ ದೊಡ್ಡ ಮನೆ ಯಾಕೆ ಅಂತ ಸಣ್ಣ ಮನೆ ಕಟ್ಕೊಂಡಿದ್ದೀನಿ. ಆ ವೆಂಕಟೇಶ್ವರ ಸ್ವಾಮಿನ ಬಿಟ್ಟರೆ ನನಗೆ ಅಂತ ಯಾರೂ ಇಲ್ಲ.
ನನಗೂ ಆ ಸ್ವಾಮಿನ ಬಿಟ್ರೆ ಬೇರೆ ಯಾರೂ ಇಲ್ವಲ್ಲ ತಾತ? ಹಾಗೆ ಕಾಂತಯ್ಯ ಹಾಗೂ ಲಕ್ಷ್ಮಿ ಇಬ್ರು ಮಾತಾಡ್ತಾ ಇದ್ರು. ಕಾಂತಯ್ಯನ ಹತ್ರ ಅಷ್ಟೇನೂ ಹಣ ಇಲ್ಲ, ಆದ್ರಿಂದ ಅವನಿಂದ ಲಕ್ಷ್ಮಿಗೆ ಊಟನೂ ಹಾಕಕ್ಕಾಗ್ಲಿಲ್ಲ.
ಏನು ಲಕ್ಷ್ಮಿ, ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ?
ತಾತ, ನೀನ್ ಕೂಡ ನಂತರ ಬಡವನೇ ಅಲ್ವಾ? ನಿನ್ನ ಹತ್ರ ನೀ ಮನೆ ಬಿಟ್ರೆ ಬೇರೆ ಏನೂ ಇಲ್ಲ. ನನಗೆ ಆಹಾರ ಹಾಕೋದಕ್ಕೆ ನಿನಗೆ ಕಷ್ಟ ಆಗಲ್ವಾ? ನಾನ್ ನಿನಗೆ ತುಂಬಾ ದೊಡ್ಡ ಭಾರ ಆಗ್ತೀನಲ್ವಾ?
ಅಯ್ಯೋ ಇಲ್ಲ ಮಗಳೇ, ನೀನು ನನಗೆ ಭಾರನೇ ಇಲ್ಲ. ನಾನು ಎರಡು ರೊಟ್ಟಿ ತಿನ್ನುವ ಜಾಗದಲ್ಲಿ ಒಂದು ರೊಟ್ಟಿ ತಿಂದು ಇನ್ನೊಂದು ರೊಟ್ಟಿಯನ್ನು ನಿನಗೆ ಕೊಡ್ತೀನಿ. ಒಬ್ರಿಗೊಬ್ರು ಹಂಚಿಕೊಂಡು ಚೆನ್ನಾಗಿ ಜೀವನ ಮಾಡೋಣ.
ಹಾಗೆ ಕಾಂತಯ್ಯ ಲಕ್ಷ್ಮಿ ಹತ್ರ ಹೇಳಿದ್ರು. ಲಕ್ಷ್ಮಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಅಂದ್ಕೊಳ್ತಿದ್ಲು. ಕಾಂತಯ್ಯ ತಾತ ತುಂಬಾನೇ ಒಳ್ಳೆಯವರು, ಆದ್ರೆ ಪಾಪ ನನ್ನಿಂದಾನೇ ಅವ್ರ ಹೊಟ್ಟೆ ತುಂಬಾ ಊಟ ಮಾಡಕ್ ಆಗ್ತಾ ಇಲ್ಲ. ಅವ್ರಿಗೋಸ್ಕರ ನಾನು ಏನಾದ್ರೂ ಒಂದು ಕೆಲಸ ಮಾಡಿ ಹಣ ಸಂಪಾದನೆ ಮಾಡ್ಬೇಕು.
ಹಾಗೆ ಲಕ್ಷ್ಮಿ ಯೋಚನೆ ಮಾಡ್ತಿದ್ದಾಗ ಕಾಂತಯ್ಯ ಲಕ್ಷ್ಮಿಯ ಹತ್ತಿರ ಬಂದು ಈ ರೀತಿ ಹೇಳಿದ್ರು.
ಇಲ್ಲಿ ನೋಡು ಲಕ್ಷ್ಮಿ, ನೀನು ಮನೆ ಹತ್ರನೇ ಇರು, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಸಂಜೆ ಆಗುವಾಗ ನಾನು ಮನೆಗೆ ಬರ್ತೀನಿ, ಅಲ್ಲಿವರೆಗೂ ಮನೇಲೇ ಇರು.
ಹಾಗಂತ ಹೇಳಿ ಕಾಂತಯ್ಯ ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ರು. ಕಾಂತಯ್ಯನ ಮನೆ ಮುಂದ್ಗಡೆ ಲಕ್ಷ್ಮಿ ಕೂತ್ಕೊಂಡಿದ್ದಾಗ ಇದ್ದಕ್ಕಿದ್ದಂತೆ ಆ ಮನೆಗೆ ಒಬ್ರು ವ್ಯಕ್ತಿ ಬಂದ್ರು. ಅವರು ನೋಡಕ್ಕೆ ತುಂಬಾನು ಅಂದವಾಗಿ ತುಂಬಾ ಎತ್ತರವಾಗಿನೂ ಇದ್ರು. ಅವರು ಲಕ್ಷ್ಮಿ ಹತ್ರ,
ಏನ್ ಮಗು, ಏನು ಆಲೋಚನೆ ಮಾಡ್ತಾ ಇದೀಯಾ?
ನೀವ್ಯಾರು? ತಾತನ ನೋಡೋದಕ್ಕೋಸ್ಕರ ಬಂದಿದ್ದೀರಾ? ತಾತ ಇವಾಗ ಮನೇಲಿ ಇಲ್ಲ, ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನೀವು ಅವ್ರನ್ನ ನೋಡ್ಬೇಕು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ನೋಡಿ.
ಇಲ್ಲ ಇಲ್ಲ, ನಾನು ನಿನಗೋಸ್ಕರನೇ ಬಂದೆ. ನೀನು ಚಿಂತೆ ಮಾಡುತ್ತಿದ್ದೀಯಾ? ನಿನ್ನ ಚಿಂತೆಗೆ ಕಾರಣವೇನು?
ಹಾಗೆ ರಮಣ ಕೇಳಿದ್ರಿಂದ ಲಕ್ಷ್ಮಿ ನಡೆದ ಎಲ್ಲವನ್ನು ಹೇಳಿ ಹಾಗೇನೆ ಹಣ ಸಂಪಾದನೆ ಮಾಡ್ಬೇಕು ಅನ್ನೋ ವಿಷಯನೂ ಹೇಳಿದ್ಲು.
ಈ ಖಾಲಿ ಜಾಗವೆಲ್ಲ ನಿಮ್ಮದೇನಾ?
ಹೌದು, ಅದು ನಮ್ ತಾತಂದು.
ಹಾಗಾದರೆ ಈ ಖಾಲಿ ಜಾಗದಲ್ಲಿ ನೀನು ತರಕಾರಿ ಬೆಳಿಬೋದಲ್ವಾ? ಬೆಳೆದ ತರಕಾರಿಯನ್ನು ಮಾರಿ ಹಣ ಸಂಪಾದನೆ ಮಾಡಬಹುದು.
ಯೋಚನೆ ತುಂಬಾ ಚೆನ್ನಾಗಿದೆ, ಆದ್ರೆ ನನಗೆ ವ್ಯವಸಾಯ ಮಾಡಕ್ ಗೊತ್ತಿಲ್ಲ. ಅದಲ್ದ ಅಜ್ಜನ್ಗೆ ತುಂಬಾ ವಯಸ್ಸಾಗಿದೆ, ಅವರಿಂದಾನು ಯಾವುದೇ ಕೆಲಸನೂ ಮಾಡಕ್ಕಾಗಲ್ಲ ಅಲ್ವಾ?
ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾವಿಬ್ಬರೂ ಸೇರಿ ವ್ಯವಸಾಯ ಮಾಡೋಣ. ಈ ಸ್ಥಳದಲ್ಲಿ ತರಕಾರಿ ಬೆಳೆಯೋಣ. ಯಾವ ತರಕಾರಿಯನ್ನು ಬೆಳೆಯೋಣ ನೀನೇ ಹೇಳು.
ಟೊಮೆಟೊ ಬೆಳೆಸ್ಬೋದು. ಯಾವುದೇ ತರಕಾರಿ ಹಾಕಿ ಸಾರು ಮಾಡಿದ್ರು ಜೊತೆಗೆ ಟೊಮೆಟೊ ಖಂಡಿತ ಹಾಕ್ಲೇಬೇಕು ಅಲ್ವಾ? ಆದ್ರಿಂದ ನಾವು ಅದನ್ನ ಬೆಳೆಸಿದ್ರೆ ಎಲ್ರೂ ತಗೊಳ್ತಾರೆ, ನಮಗೂ ಕೂಡ ಒಳ್ಳೆ ಲಾಭ ಸಿಗುತ್ತೆ ಅಲ್ವಾ?
ಸರಿ, ಹಾಗೇನೇ ಮಾಡೋಣ. ನಾವು ಈ ಖಾಲಿ ಜಾಗದಲ್ಲಿರುವ ಕಳೆಗಳನ್ನೆಲ್ಲ ಕಿತ್ತಾಕಿ ಶುದ್ಧ ಮಾಡೋಣ.
ಹಾಗೆ ರಮಣ ಹಾಗೂ ಲಕ್ಷ್ಮಿ ಇಬ್ರು ಆ ಗಾಳಿ ಜಾಗನ ಸ್ವಚ್ಛ ಮಾಡಕ್ಕೆ ಶುರು ಮಾಡಿದ್ರು. ಹಾಗೆ ಸುಮಾರು ಕೆಲಸ ಮಾಡಿದ್ರಿಂದ ಅವರಿಬ್ರು ತುಂಬಾ ಸುಸ್ತಾದ್ರು.
ನನಗೆ ತುಂಬ ಆಯಾಸವಾಗಿದೆ, ನಾನು ಮನೆಗೆ ಹೋಗ್ತೀನಿ. ನನಗೋಸ್ಕರ ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ.
ಹಾಗಂತ ಹೇಳಿ ರಮಣ ಅಲ್ಲಿಂದ ಮನೆಗೆ ಹೋದ್ರು. ಸಂಜೆ ಸಮಯ ಆದ್ಮೇಲೆ ಕಾಂತಯ್ಯ ಮನೆಗೆ ಬಂದ್ರು.
ಅರೇ, ಏನ್ ಲಕ್ಷ್ಮಿ, ಈ ಜಾಗವೆಲ್ಲ ಶುದ್ಧ ಮಾಡಿದ್ದೀಯಾ?
ನಾನು ನನ್ನ ಸ್ನೇಹಿತನ ಜೊತೆ ಸೇರಿ ಇಲ್ಲಿ ತರಕಾರಿ ಬೆಳೆಸ್ಬೇಕು ಅಂತ ಇದ್ದೀನಿ ತಾತ, ಅದಕ್ಕೆ ನಾವೇ ಜಾಗನ ಕ್ಲೀನ್ ಮಾಡಿದ್ದು.
ಹೌದಾ, ಸರಿ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಸ್ವಲ್ಪ ಹುಷಾರಾಗಿ ಕೆಲಸ ಮಾಡು.
ಹಾಗೆ ಕಾಂತಯ್ಯ ಲಕ್ಷ್ಮಿ ಹತ್ರ ಹೇಳಿದ್ರು. ಮರುದಿನ ಕಾಂತಯ್ಯ ದೇವಸ್ಥಾನಕ್ಕೆ ಹೋದ್ಮೇಲೆ ರಮಣ ಅವರ ಮನೆಗೆ ಬಂದ.
ಇಲ್ಲಿ ನೋಡು ಲಕ್ಷ್ಮಿ, ನಿನಗೋಸ್ಕರ ಟೊಮೆಟೊ ಬಿತ್ತನೆ ತಂದಿದ್ದೀನಿ. ನಾವು ಈ ಭೂಮಿಯನ್ನು ಅಗೆದು ಬಿತ್ತನೆ ಹಾಕೋಣ.
ಹಾಗಂತ ಅವರಿಬ್ರು ಸೇರಿ ಆ ಸ್ಥಳವನ್ನ ಉಳುಮೆ ಮಾಡಿದ್ರು.
ಆಮೇಲೆ ಟೊಮೆಟೊ ಬೀಜಗಳನ್ನ ಚೆಲ್ಲಿದ್ರು. ಹಾಗೆ ಇಬ್ರು ಸೇರಿ ತುಂಬಾನೇ ಕಷ್ಟಪಟ್ಟು ಅಲ್ಲಿ ವ್ಯವಸಾಯ ಮಾಡಕ್ಕೆ ಶುರು ಮಾಡಿದ್ರು. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಕಾಂತಯ್ಯ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾಗ ಒಂದು ವಿಷಯವನ್ನ ಗಮನಿಸಿದ್ರು.
ಸ್ವಾಮಿಯ ಕತ್ತಲ್ಲಿ ಒಂದು ಸರ ಕಾಣುವುದಿಲ್ಲ. ಈ ಊರಿನವರಿಗೆ ಗೊತ್ತಾದರೆ ನಾನೇ ಕಳ್ಳತನ ಮಾಡಿದೆ ಅಂತ ಹೇಳ್ತಾರೆ. ವಿಷಯ ಎಲ್ಲರಿಗೂ ತಿಳಿಯುವ ಮೊದಲು ನಾನದನ್ನು ಕಂಡುಹಿಡಿದು ಇಡಬೇಕು.
ಹಾಗೆ ಕಾಂತಯ್ಯ ಊರಿನಲ್ಲಿ ಎಲ್ಲ ಕಡೆನೂ ಹುಡುಕ್ತಾ ಇದ್ದ. ಆದ್ರೆ ಆ ಚಿನ್ನದ ಚೈನ್ ಮಾತ್ರ ಸಿಗ್ಲೇ ಇಲ್ಲ. ಹೀಗಿರುವಾಗ ಒಂದಿನ ಕಾಂತಯ್ಯ ಮನೆಯಲ್ಲಿ ಕೂತ್ಕೊಂಡು ಆ ಚಿನ್ನದ ಚೈನ್ಗೋಸ್ಕರ ಯೋಚನೆ ಮಾಡ್ತಿದ್ದಾಗ ಈ ಕಡೆ ಲಕ್ಷ್ಮಿ ರಮಣನಿಗೋಸ್ಕರ ಕಾಯ್ತಾ ಇದ್ಲು. ಸರಿಯಾಗಿ ಅದೇ ಸಮಯಕ್ಕೆ ರಮಣ ಕೂಡ ಲಕ್ಷ್ಮಿ ಹತ್ತಿರ ಬಂದ. ಆಮೇಲೆ ಅವರಿಬ್ರು ಸೇರಿ ಆ ಟೊಮೆಟೊಗಳನ್ನೆಲ್ಲ ಕೊಯ್ತಾ ಇದ್ರು. ತುಂಬಾ ಧನ್ಯವಾದ ರಮಣ, ನೀನ್ ಮಾತ್ರ ಇಲ್ಲ ಅಂದಿದ್ದಿದ್ರೆ ಈ ಟೊಮೆಟೊಗಳನ್ನ ನನ್ನಿಂದ ಬೆಳ್ಸಕ್ಕಾಗ್ತಾನೆ ಇತ್ತಿಲ್ಲ. ಹಾಗೆ ಲಕ್ಷ್ಮಿ ರಮಣ ಹತ್ರ ಮಾತಾಡ್ತಾ ಇದ್ದಾಗ ಮನೆಯೊಳಗಡೆ ಇದ್ದ ಕಾಂತಯ್ಯ ಹೊರಗಡೆ ಬಂದ್ರು. ಅವರು ರಮಣನ ನೋಡಿದ್ರು. ರಮಣ ಕುತ್ತಿಗೆಯಲ್ಲಿ ಕಳೆದು ಹೋದ ಆ ಚಿನ್ನದ ಚೈನ್ ಇರೋದನ್ನ ನೋಡಿದ್ರು.
ಅಯ್ಯೋ, ಈ ಸರ ನನ್ನ ವೆಂಕಟೇಶ್ವರ ಸ್ವಾಮಿದು. ನೀನೇ ಕಳ್ಳತನ ಮಾಡಿದ್ದೀಯ. ನಿನಗೆ ಎಷ್ಟು ಧೈರ್ಯ ಇದ್ರೆ ಕಳ್ಳತನ ಮಾಡಿದ್ದು ಅಲ್ಲದೆ ಹೀಗೆ ಕುತ್ತಿಗೆಲಿ ಹಾಕೊಂಡಿದ್ದೀಯ.
ಹಾಗಂತ ಹೇಳಿ ಕಾಂತಯ್ಯ ಒಂದು ಉದ್ದವಾದ ಕೋಲ್ನ ತಗೊಂಡ್ ಬಂದ ರಮಣನ ಹೊಡೆಯೋದಕ್ಕೋಸ್ಕರ. ಅವನನ್ನ ಹೊಡೆಯೋಕೆ ಅವನು ಪ್ರಯತ್ನ ಮಾಡದ್ನೇ ಹೊರತು ಆ ಕೋಲ್ ಮಾತ್ರ ಒಡೆದು ಹೋಗ್ತಾ ಇತ್ತು. ಆವಾಗ ಇದ್ದಕ್ಕಿದ್ದಂತೆ ರಮಣ ವೆಂಕಟೇಶ್ವರ ಸ್ವಾಮಿಯ ರೂಪಕ್ಕೆ ಬದಲಾದ. ಸ್ವಾಮಿಯನ್ನು ನೋಡಿದ ಕಾಂತಯ್ಯ ಹೆದರಿ ತಕ್ಷಣ ಕೈ ಮುಗ್ದ.
ನನ್ನನ್ನು ಕ್ಷಮಿಸಿ ಸ್ವಾಮಿ, ಬಂದಿದ್ದು ನೀವು ಅಂತ ಗೊತ್ತಾಗದೆ ನಿಮ್ಮನ್ನು ಹೊಡೆದೆ. ಇದರಲ್ಲಿ ನಿನ್ನ ತಪ್ಪಿಲ್ಲ ಕಾಂತಯ್ಯ. ನಿನಗೆ ನನ್ನ ಮೇಲಿರುವ ಅಪಾರವಾದ ಪ್ರೀತಿ ನನ್ನನ್ನು ಹೊಡೆಯುವ ಹಾಗೆ ಮಾಡಿದೆ. ಅದೆಲ್ಲ ಪರವಾಗಿಲ್ಲ. ನಿಮ್ಮಂಥವರ ಕೈಯಲ್ಲಿ ನಾನು ಏಟು ತಿನ್ನುವುದು ನನಗೇನು ಹೊಸದಲ್ಲ.
ಹಾಗಂದ್ರೆ ಇಷ್ಟು ದಿನ ನನ್ ಜೊತೆನೇ ಇದ್ದು ವ್ಯವಸಾಯ ಮಾಡಕ್ಕೆ ಕಲ್ಸ್ಕೊಟ್ಟಿದ್ದು ಸ್ವಾಮಿನಾ?
ಹೌದು ಲಕ್ಷ್ಮಿ, ನಿನಗೆ ಸಹಾಯ ಮಾಡಿದ್ದು ನಾನೇ. ಈ ಟೊಮೆಟೊವನ್ನು ಮಾರಿಕೊಂಡು ಆರಾಮವಾಗಿ ಜೀವನ ಮಾಡು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮಿನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಹಾಗೆ ತನ್ನ ಚಿಕ್ಕ ಭಕ್ತೆಗೆ ಸಹಾಯ ಮಾಡೋದಕ್ಕೋಸ್ಕರ ಸ್ವಾಮಿ ಬಂದಿದ್ರು. ಲಕ್ಷ್ಮಿ ಆ ದಿನದಿಂದ ಆ ಟೊಮೆಟೊಗಳನ್ನ ಮಾರಿ ಬರೋ ಹಣದಲ್ಲಿ ಸಂತೋಷವಾಗಿ ಬಾಳ್ತಿದ್ಲು. ಒಂದೂರಿನಲ್ಲಿ ಗೌತಮಿ ಅನ್ನುವ ಆರು ವಯಸ್ಸಿನ ಹುಡುಗಿ ಅವಳ ತಮ್ಮನಾನ ರಾಜುವಿನ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇದ್ಲು. ಅವರಿಬ್ರು ಅನಾಥರು ಅನ್ನೋದ್ರಿಂದ ಚಿಕ್ಕ ಚಿಕ್ಕ ಕೆಲ್ಸಗಳನ್ನ ಮಾಡ್ಕೊಂಡು ಅವ್ರ ಜೀವನಾನ ಅವರು ಬಾಳ್ತಾ ಇದ್ರು. ತಂದೆ ತಾಯಿ ಇಬ್ರು ಆಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ರಿಂದ ಆ ದಿನದಿಂದ ಮಕ್ಕಳಿಬ್ರು ಅವರ ತಂದೆ ತಾಯಿಯನ್ನ ವೆಂಕಟೇಶ್ವರ ಸ್ವಾಮಿಯಲ್ಲಿ ನೋಡ್ತಾ ಇದ್ರು.
ಏನು ನೀನು ಇಷ್ಟೊತ್ತು ನಿದ್ರೆ ಮಾಡ್ತಿದ್ದೀಯಾ? ಮೊದ್ಲೇ ಇವತ್ತು ಶನಿವಾರ ಕಣೋ. ನಿನಗೆ ಗೊತ್ತು ತಾನೇ ನಾವು ಪ್ರತಿ ಶನಿವಾರ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತೀವಿ ಅಂತ? ಬೇಗ ಎದ್ದು ರೆಡಿಯಾಗು.
ಏನು, ಇವತ್ತು ಶನಿವಾರನಾ? ನನಗೆ ಮರ್ತೇ ಹೋಯ್ತು. ಯಾಕಕ್ಕ ನಿನ್ನೆ ರಾತ್ರಿನೇ ಹೇಳಲಿಲ್ಲ?
ನಾವು ಎಷ್ಟೋ ದಿನಗಳಿಂದ ವೆಂಕಟೇಶ್ವರ ಸ್ವಾಮಿಗೆ ಪ್ರತಿ ಶನಿವಾರ ಪೂಜೆ ಮಾಡ್ತೀವಿ. ಹೀಗೆ ನಾವು ಯಾವಾಗ್ಲೂ ಮಾಡ್ತಾ ಇರುವಾಗ ಪ್ರತಿ ಶನಿವಾರ ನಿನ್ಗೆ ಜ್ಞಾಪಿಸ್ಬೇಕಾ? ನಿಂಗೆ ಗೊತ್ತಿಲ್ವಾ? ಸರಿ, ಇದ್ರ ಬಗ್ಗೆ ಇವಾಗ ಯಾಕೆ ಮಾತಾಡೋದು? ಹೋಗಿ ಸ್ನಾನ ಮಾಡಿ ಬಾ. ನೀನ್ ಬರೋಷ್ಟ್ರಲ್ಲಿ ನಾನು ಪೂಜೆ ರೂಮ್ನ ಕ್ಲೀನ್ ಮಾಡಿ ಇಡ್ತೀನಿ.
ಹಾಗೆ ಗೌತಮಿ ಹೇಳಿದ್ರಿಂದ ರಾಜು ಎದ್ದು ಸ್ನಾನ ಮಾಡೋದಕ್ಕೋಸ್ಕರ ಹೋದ. ಆವಾಗ ಗೌತಮಿ ಪೂಜೆ ರೂಮ್ನ ಕ್ಲೀನ್ ಮಾಡಿ ಹೂಗಳಿಂದ ಅಲಂಕಾರನ ಮಾಡಿ ಹಾಗೇನೆ ವೆಂಕಟೇಶ್ವರ ಸ್ವಾಮಿ ಫೋಟೋನು ಅಲಂಕಾರ ಮಾಡಿದ್ಲು. ಇನ್ನೊಂದ್ ಕಡೆ ಅವಳು ಸ್ವಾಮಿಗೋಸ್ಕರ ಸಕ್ಕರೆ ಪೊಂಗಲ್ನ ಮಾಡಿದ್ಲು. ಹಾಗೇನೆ ರಾಜು ಕೂಡ ಸ್ನಾನ ಮಾಡಿ ಮನೆಯೊಳಗಡೆ ಬಂದ. ಆಮೇಲೆ ಅಕ್ಕ ತಮ್ಮ ಇಬ್ರು ಸೇರಿ ಸ್ವಾಮಿಗೆ ಪೂಜೆ ಮಾಡಕ್ಕೆ ಶುರು ಮಾಡಿದ್ರು.
ಸ್ವಾಮಿ ವೆಂಕಟೇಶ್ವರ, ನಮಗೆ ಯಾವ ಕಷ್ಟ ಬಾರದ ಹಾಗೆ ನೀನೇ ಕಾಪಾಡಬೇಕು. ಎಷ್ಟೋ ದಿನಗಳಿಂದ ನಾವು ಕೆಲ್ಸನ ಹುಡುಕ್ತಾ ಇದ್ದೀವಿ, ಆದ್ರೆ ಯಾರೂ ನಮಗೆ ಕೆಲಸ ಕೊಡ್ತಾ ಇಲ್ಲ. ಕೆಲಸ ಇದ್ರೇನೆ ನಾವು ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗೋದು. ದಯವಿಟ್ಟು ಯಾವುದಾದ್ರೂ ಕೆಲಸ ಇದ್ರೆ ನಮಗೆ ಕೊಡಿ ಸ್ವಾಮಿ.
ಹಾಗೆ ಮಕ್ಳಿಬ್ರು ಪೂಜೆನ ಮಾಡಿ ಮುಗಿಸಿ ಆಮೇಲೆ ಪ್ರಸಾದನ ತಿಂದು ಕೆಲ್ಸ ಹುಡುಕೋದಕ್ಕೋಸ್ಕರ ಹೊರಗಡೆ ಹೋದ್ರು.
ಇಲ್ಲಿ ನೋಡಿ ರಾಜು ಮಾಮ, ನಿಮ್ಮ ಹೋಟೆಲಲ್ಲಿ ನಾನು ಅಕ್ಕ ಕೆಲಸ ಮಾಡೋಣ ಅಂತ ಬಂದಿದ್ದೀವಿ. ನಮಗೇನಾದರೆ ಕೆಲಸ ಕೊಡಿ, ತುಂಬ ದಿನದಿಂದ ಸುಮ್ಮನೆ ಇದ್ದೀವಿ. ಅರೆ, ನೀವು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರಲ್ವಾ, ಏನಾಯ್ತು? ಯಾಕೆ ಕೆಲಸ ಬಿಟ್ಬಿಟ್ರಿ?
ಏನು ಅಂತ ಹೇಳೋದ್ ಮಾಮ, ಫ್ಯಾಕ್ಟ್ರಿಯಲ್ಲಿ ನಮಗೆ ತುಂಬ ಕೆಲಸ ಇರುತ್ತೆ. ಅದು ಮಾತ್ರ ಅಲ್ಲ, ಆ ಫ್ಯಾಕ್ಟ್ರಿ ಓನರ್ ನಮಗೆ ಸರಿಯಾಗಿ ಸಂಬಳ ಕೂಡ ಕೊಡ್ತಾ ಇಲ್ಲ. ಅದಕ್ಕೇನೆ ನಾವು ಅಲ್ಲಿ ಕೆಲಸ ಬಿಟ್ಬಿಟ್ಟು.
ಹಾಗೆ ಗೌತಮಿ ರಾಜಣ್ಣನ ಹತ್ರ ಮಾತಾಡ್ತಾ ಇದ್ಲು. ಆವಾಗ ಆ ಫ್ಯಾಕ್ಟ್ರಿ ಓನರ್ ಆದ ಗೋಪಾಲ್ ರಾವ್ ಅಲ್ಲಿಗ್ ಬಂದು ಈ ರೀತಿ ಹೇಳ್ದ.
ಏನು ಪುನಃ ಹೊಸ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ನೋಡ್ ರಾಜಣ್ಣ, ಇವರಿಗೆ ಕೆಲಸ ಕೊಡಬೇಡ. ಇವರು ಕೆಲಸ ಕಳ್ಳರು, ಹೇಳಿದ ಕೆಲಸ ಮಾಡೋದಿಲ್ಲ. ಆದರೆ ಸಂಬಳ ಮಾತ್ರ ಜಾಸ್ತಿ ಬೇಕು ಅಂತ ಕೇಳ್ತಾರೆ. ಅದು ಮಾತ್ರ ಅಲ್ಲ, ಇವರು ಕಳ್ಳತನ ಕೂಡ ಮಾಡ್ತಾರೆ. ಇವರಿಂದ ನಮಗೆ ತೊಂದರೆ ಕೂಡ ಬರುತ್ತೆ. ನನ್ನ ಮಾತು ಕೇಳು, ಇವರಿಗೆ ಕೆಲಸ ಕೊಡಬೇಡ.
ಹಾಗೆ ಗೋಪಾಲ್ ಹೇಳಿದನ್ನ ಕೇಳಿ ರಾಜಣ್ಣ ಈ ರೀತಿ ಹೇಳಿದ್ರು.
ಹೌದಾ, ನೀವು ಬರೋದು ಮಾತ್ರ ತಡ ಆಗಿದ್ರೆ ನಾನು ಇವರಿಗೆ ಕೆಲಸ ಕೊಡ್ತಿದ್ದೆ. ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದ್ರಿ. ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗಿ, ನಾನು ನಿಮಗೆ ಕೆಲಸ ಕೊಡೋದಿಲ್ಲ.
ಹಾಗೆ ರಾಜಣ್ಣ ಮಕ್ಳಿಬ್ರನ್ನ ಅಲ್ಲಿಂದ ಕಳಿಸ್ದ. ಪಾಪ ಅವರಿಬ್ರು ತುಂಬಾನೇ ಬೇಜಾರ್ ಮಾಡ್ಕೊಂಡು ಬರ್ತಾ ಇದ್ರು.
ಏನು ಗೋಪಾಲಯ್ಯನವರೇ, ನಿಮಗಿದು ಚೆನ್ನಾಗಿದೆಯಾ? ನಾವು ಕಳ್ಳತನ ಮಾಡಿದ್ವಾ? ನಾವು ಏನು ಕಳ್ಳತನ ಮಾಡ್ದೋ? ನೀವು ನಮ್ಮ ಜೊತೆ ತುಂಬ ಕೆಲಸ ಮಾಡಿಸ್ಕೊಂಡ್ರಿ, ಆದರೆ ಸಂಬಳ ಮಾತ್ರ ತುಂಬ ಕಡಿಮೆ ಕೊಟ್ರಿ. ಕೇವಲ ನೀವು ಮಾಡಿದ ಅನ್ಯಾಯವನ್ನು ನಾವು ಕೇಳ್ದೋ ಅಷ್ಟೇ ತಾನೇ. ನನ್ನ ಹತ್ರನೇ ಕೆಲಸ ಬಿಟ್ಟೋಗ್ತೀರಾ? ನನ್ನ ಹತ್ರನೇ ಕೆಲಸ ಬಿಟ್ರಲ್ಲ, ನಿಮಗೆ ಇನ್ನು ಎಲ್ಲಿ ಕೆಲಸ ಸಿಗದ ಹಾಗೆ ಮಾಡ್ತೀನಿ. ನೀವು ಸಾಯೋ ತನಕ ನನ್ನ ಜೊತೆನೇ ಕೆಲಸ ಮಾಡಬೇಕು, ಇಲ್ಲದಿದ್ದರೆ ಹಸಿವಲ್ಲೇ ಇರಬೇಕು.
ಹಾಗೆ ಗೋಪಾಲ್ರಾವ್ ನಗುತ್ತಾ ಅಲ್ಲಿಂದ ಹೋದ. ಪಾಪ ಮಕ್ಳಿಬ್ರು ತುಂಬಾನೇ ಬೇಜಾರ್ ಮಾಡ್ಕೊಂಡು ಮನೆಗೆ ವಾಪಸ್ ಬಂದ್ರು.
ಏನಕ್ಕ, ಈ ಗೋಪಾಲಯ್ಯವರು ಹೀಗೆ ಮಾಡ್ತಿದ್ದಾರೆ? ಕೆಲಸ ಮಾಡಿದ್ರೆ ಸರಿಯಾದ ಸಂಬಳನೂ ಕೊಡಲ್ಲ. ಬೇರೆ ಕಡೆ ಕೆಲಸಕ್ಕೆ ಹೋಗೋಣ ಅಂದರೆ ನಮ್ಮ ಬಗ್ಗೆ ತಪ್ಪಾಗಿ ಹೇಳ್ತಾರೆ.
ಸ್ವಾಮಿ ವೆಂಕಟೇಶ್ವರ, ನೀವೇ ನಮ್ಗೆ ಏನಾದ್ರೂ ದಾರಿ ತೋರಿಸ್ಬೇಕು.
ಹಾಗೆ ಗೌತಮಿ ರಾಜು ಇಬ್ರು ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ರು. ಆವಾಗ ವೆಂಕಟೇಶ್ವರ ಸ್ವಾಮಿ ಅವರ ಮನೆಯ ಹೊರಗಡೆ ಪ್ರತ್ಯಕ್ಷವಾದ್ರು. ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾಗಿ ಅವರು ಗೌತಮಿಯನ್ನ ಹೊರಗಡೆ ಕರೆದ್ರು.
ಯಾರ್ ನೀವು? ಇದಕ್ಕೆ ಮುಂಚೆ ಈ ಊರಲ್ಲಿ ನಿಮ್ನ ನೋಡ್ಲೇ ಇಲ್ಲ. ನಿಮ್ಗೆ ಏನ್ ಬೇಕು?
ನಾನಿರುವ ಊರಲ್ಲಿ ಬರ ಬಂದಿದೆ, ಅದರಿಂದ ನನ್ನ ಹಸುಗಳನ್ನು ಕರ್ಕೊಂಡು ಈ ಊರಿಗೆ ಬಂದೆ. ಆದರೆ ಇಲ್ಲಿವರೆಗೆ ಬಂದಮೇಲೆ ನನಗೆ ಒಂದು ವಿಷಯ ಯೋಚನೆಯಾಯಿತು. ನನ್ನ ತಾಯಿ ಅವರ ನೆನಪಿಗೋಸ್ಕರ ಕೊಟ್ಟಿರುವ ಚಿನ್ನದ ಬಳೆಯನ್ನು ನನ್ನ ಮನೆಯಲ್ಲೇ ಬಿಟ್ಟು ಬಂದೆ. ನೀವು ಎರಡು ದಿನಗಳ ಕಾಲ ನನ್ನ ಹಸುವನ್ನು ನೋಡ್ಕೊಳ್ಳಿ. ನಾನು ಊರಿಗೆ ಹೋಗಿ ನನ್ನ ತಾಯಿಯ ಬಳೆಯನ್ನು ತಗೊಂಬರ್ತೀನಿ. ನಾವೇ ತಿನ್ನಲಿಕ್ಕೆ ಏನೂ ಇಲ್ಲದೆ ಕಷ್ಟಪಡ್ತಿದ್ದೀವಿ, ನೀವೇನು ನಿಮ್ಮ ಹಸುಗಳನ್ನು ನಮ್ಮ ಜೊತೆನೇ ಬಿಟ್ಟು ಹೋಗ್ತಿದ್ದೀರಾ? ಈ ಹಸುಗಳನ್ನು ನಾವು ನೋಡ್ಕೊಳ್ಳಿಕ್ಕೆ ನಮಗೆ ಯಾವ ಅಭ್ಯಂತರನೂ ಇಲ್ಲ. ಆದರೆ ಇವುಗಳಿಗೆ ನಾವು ತಿನ್ನಲಿಕ್ಕೆ ಏನು ಕೊಡೋದು? ಅದೆಲ್ಲ ಏನೂ ಪರವಾಗಿಲ್ಲ. ನನ್ನ ಹಸುಗಳು ಎರಡು ದಿನ ಏನು ತಿನ್ನದಿದ್ರೂ ಚೆನ್ನಾಗಿರುತ್ತೆ. ದಯವಿಟ್ಟು ಇವುಗಳಿಗೆ ಎರಡು ದಿನ ಆಶ್ರಯ ಕೊಡಿ.
ಹಾಗಂತ ಹೇಳಿ ಸ್ವಾಮಿ ಅಲ್ಲಿಂದ ಹೋದ್ರು. ಹಾಗೆ ವೆಂಕಟೇಶ್ವರ ಸ್ವಾಮಿ ಮಕ್ಕಳಿಗೋಸ್ಕರ ಎರಡು ಹಸುಗಳನ್ನ ಕೊಟ್ಟು ಮಾಯವಾದ್ರು. ಗೌತಮಿ ಹಾಗೂ ರಾಜು ಇಬ್ರು ಅವ್ರ ಮನೆ ಮುಂದ್ಗಡೆ ಇದ್ದ ಖಾಲಿ ಜಾಗದಲ್ಲಿ ಹಸುಗಳನ್ನ ಕಟ್ಟಾಕಿದ್ರು. ಹಸುಗಳು ಬಿಸಿಲಲ್ಲಿ ಕಷ್ಟಪಡ್ತಾ ಇರೋದನ್ನ ನೋಡಿ ಹಸುಗಳು ಇರುವ ಜಾಗದ ಮೇಲೆ ಒಂದು ಚಿಕ್ಕದಾಗಿ ಚಪ್ರನ ಕಟ್ಟಿದ್ರು.
ನಿಮಗೆ ಆಹಾರ ಕೊಡಲು ನಮ್ಮಿಂದ ಆಗಲ್ಲ. ನಮ್ಮಿಂದ ಆಗಿದ್ದು ಕೇವಲ ಆಶ್ರಯ ಮಾತ್ರ.
ಹಸುಗಳು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದೆ. ನಿಜವಾಗ್ಲೂ ಇಷ್ಟೊಂದು ಸುಂದರವಾದ ಹಸುಗಳನ್ನ ನಾನು ಇದುವರೆಗೂ ನೋಡ್ಲೇ ಇಲ್ಲ. ಇವರಿಗೆ ತಿನ್ಲಿಕ್ಕೆ ಹುಲ್ಲುಗಳು ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಸ್ವಲ್ಪ ಹುಲ್ಲುಗಳು ಪ್ರತ್ಯಕ್ಷವಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಹಾಗಂತ ಗೌತಮಿ ಕೇಳಿದಾಗ ಒಂದು ದೊಡ್ಡ ಹುಲ್ಲಿನ ಕಟ್ಟು ಅಲ್ಲಿಗೆ ಬಂತು. ಅದನ್ನ ನೋಡಿ ಗೌತಮಿ ರಾಜು ಇಬ್ರು ಆಶ್ಚರ್ಯಪಟ್ರು.
ಅರೆ, ಇದೆಲ್ಲ ಹೇಗೆ ಸಾಧ್ಯ? ನನ್ನಿಂದ ನಂಬಲಿಕ್ಕೆ ಆಯ್ತಿಲ್ಲ.
ಹೌದು, ನನ್ನಿಂದ ಕೂಡ ನಂಬಕ್ಕೆ ಆಗ್ತಿಲ್ಲ. ಆಕಾಶದಿಂದ ಎಲ್ಲಾದ್ರೂ ಬಿತ್ತಾ?
ಹಾಗೆ ಗೌತಮಿ ರಾಜು ಇಬ್ರು ತುಂಬಾನೇ ಆಶ್ಚರ್ಯ ಪಡ್ತಾ ಇದ್ರು. ಆವಾಗ ಆ ಹಸುಗಳಲ್ಲಿ ಒಂದು ಹಸು ಈ ರೀತಿ ಹೇಳಿತು.
ಆಕಾಶದಿಂದ ಬೀಳ್ಲಿಲ್ಲ, ನಾನೇ ನನ್ನ ಮಾಯಶಕ್ತಿಯಿಂದ ಸೃಷ್ಟಿ ಮಾಡ್ದೆ. ಅರೆ, ಈ ಹಸುಗಳು ಮಾತಾಡ್ತಾ ಇವೆ. ನನ್ನಿಂದ ನಿಜವಾಗ್ಲೂ ನಂಬ್ಲಿಕ್ಕೆ ಆಗ್ತಾ ಇಲ್ಲ.
ಕೇವಲ ಆ ಹಸು ಮಾತ್ರವಲ್ಲ, ನಾನು ಕೂಡ ಮಾತಾಡ್ತೀನಿ. ಮಾತಾಡೋದು ಮಾತ್ರವಲ್ಲ, ಮಾಯೆಯನ್ನು ಕೂಡ ಮಾಡ್ತೀನಿ.
ಹೌದಾ, ನಿಮಗೆ ಮಾಯಾಶಕ್ತಿ ಕೂಡ ಇದೆಯಾ? ನನ್ನಿಂದ ನಂಬಲಿಕ್ಕೆ ಆಯ್ತಿಲ್ಲ. ಎಲ್ಲಿ ಸ್ವಲ್ಪ ಆಹಾರವನ್ನು ಸೃಷ್ಟಿ ಮಾಡಿ.
ಹಾಗೆ ರಾಜು ಕೇಳಿದ್ರಿಂದ ಹಸುಗಳು ಅವುಗಳ ಶಕ್ತಿಯಿಂದ ಆಹಾರನ ಕೊಟ್ಟಿತ್ತು. ಮೊದಲು ಗೌತಮಿ ಹಾಗೂ ರಾಜು ಅದನ್ನ ನೋಡಿ ಆಶ್ಚರ್ಯಪಟ್ರು ಕೂಡ ಆಮೇಲೆ ಆ ಆಹಾರನ ಇಬ್ರು ತಿಂತಾ ಇದ್ರು.
ಆ ರೈತ ನಿಜವಾಗ್ಲೂ ತುಂಬಾ ಅದೃಷ್ಟವಂತ, ಅವನಿಗೆ ಇಷ್ಟು ಒಳ್ಳೆ ಹಸುಗಳು ಸಿಕ್ಕಿದೆ.
ಹಾಗೆ ರಾಜು ಗೌತಮಿ ಸಂತೋಷದಿಂದ ಆ ರಾತ್ರಿ ಹೋಗಿ ಮಲಗಿ ನಿದ್ರೆ ಮಾಡೋದ್ರು. ಮರುದಿನ ಬೆಳಗ್ಗೆ ಗೌತಮಿ ಎದ್ದು ಹೊರಗಡೆ ಬಂದು ನೋಡಿದಾಗ ಅಂಗಳದಲ್ಲಿ ಸಗಣಿ ಸಾರಿಸಿ ರಂಗೋಲಿನೂ ಹಾಕಿತ್ತು.
ಅರೆ, ಎಷ್ಟು ಸುಂದರವಾದ ರಂಗೋಲಿ! ಯಾರು ಹಾಕಿದ್ದು? ನಾನೇ ಇದನ್ನು ಸೃಷ್ಟಿ ಮಾಡಿದ್ದು. ರಂಗೋಲಿ ಹೇಗಿದೆ ಹೇಳು? ತುಂಬಾನೇ ಚೆನ್ನಾಗಿದೆ. ಹೌದು, ನೀವು ಇಷ್ಟು ಚೆನ್ನಾಗಿ ಮಾಯಶಕ್ತಿಯನ್ನು ಉಪಯೋಗಿಸಿ ಮಾಯ ಮಾಡ್ತೀರಲ್ವಾ? ಆ ರೈತ ಯಾಕೆ ಆ ಬಳೆನ ನಿಮ್ಮಿಂದನೇ ಸೃಷ್ಟಿ ಮಾಡ್ಕೊಂಡಿಲ್ಲ? ನಿಮ್ನ ಹೀಗೆ ಇಲ್ಬಿಟ್ಬಿಟ್ಟು ಯಾಕೆ ಹೋಗಿದ್ದು? ನಿಮ್ಮ ಮಾಯಶಕ್ತಿನ ಯಾಕೆ ಅವರು ಉಪಯೋಗ ಮಾಡ್ಕೊಂಡಿಲ್ಲ? ಅದು ಯಾಕೆ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಅರ್ಥ ಆಗುತ್ತೆ. ಹೇಳಿ, ನೀವು ಯಾವ ರೀತಿಯ ಆಹಾರವನ್ನು ತಿಂತೀರಾ?
ನನಗೆ ಮಸಾಲೆ ದೋಸೆ ತಿನ್ನಬೇಕು ಅಂತ ಅನಿಸುತ್ತೆ, ಹಾಗೇನೆ ಕೇಸರಿ ಬಾತು ತಿನ್ನಬೇಕು ಅಂತ ಆಗುತ್ತೆ. ಹಾಗೇನೆ ನಾನು ಯಾವಾಗಲೂ ಪಿಜ್ಜಾ ಬರ್ಗರ್ನ ತಿನ್ನಲೇ ಇಲ್ಲ. ಅದೆಲ್ಲ ರುಚಿ ನೋಡಬೇಕು ಅಂತ ಆಸೆ ಆಗ್ತಿದೆ.
ಕ್ಷಣದಲ್ಲೇ ಸೃಷ್ಟಿ ಮಾಡ್ತೀನಿ.
ಹಾಗೆ ಆ ಮಾಂತ್ರಿಕ ಹಸುಗಳು ಮಕ್ಕಳು ಕೇಳಿದ ಎಲ್ಲ ಆಹಾರಗಳನ್ನ ಕೊಟ್ಟಿತು. ಹೀಗೆ ಸುಮಾರು ಸಮಯನೂ ಹೋಯಿತು. ಗೌತಮಿ ರಾಜು ಇಬ್ರು ಸೇರಿ ಆ ರೈತನಿಗೋಸ್ಕರ ಕಾಯ್ತಾ ಇದ್ರು.
ಏನು, ಆ ರೈತ ಇನ್ನೂ ಬರ್ಲಿಲ್ಲ? ಏನಾಗಿರ್ಬೋದು?
ಪರವಾಗಿಲ್ಲಕ್ಕ, ಬರೋದಿರೋದು ಒಳ್ಳೇದೇ. ಈ ಹಸುಗಳನ್ನು ನಾವೇ ನೋಡ್ಕೊಳ್ಳೋಣ.
ತಪ್ಪು ರಾಜು, ಹಾಗೆಲ್ಲ ಮಾತಾಡಬಾರ್ದು. ನಾವು ಅದಕ್ಕೆ ಆಶ್ರಯ ಕೊಟ್ಟು, ಆದ್ರೆ ಹಸುಗಳು ನಮ್ದಲ್ಲ. ಇವುಗಳ ಮಾಲೀಕ ಬಂದ ತಕ್ಷಣ ನಾವು ಹಸುಗಳನ್ನ ಅವ್ರ ಜೊತೆ ಕಳಿಸ್ಬೇಕು.
ಆವಾಗ ಸ್ವಾಮಿ ಪುನಃ ರೈತನಾಗಿ ಬದಲಾಗಿ ಮಕ್ಕಳ ಹತ್ರ ಬಂದ್ರು.
ಕ್ಷಮಿಸಿ ಮಕ್ಕಳೇ, ಸ್ವಲ್ಪ ತಡವಾಗಿ ಬಿಡ್ತು. ನನ್ನ ಹಸುಗಳು ನಿಮಗೇನಾದರೆ ತೊಂದರೆ ಕೊಡ್ತಾ?
ಕಷ್ಟನಾ? ಇಲ್ಲ ಇಲ್ಲ, ನಿಜವಾಗ್ಲೂ ಈ ಹಸುಗಳು ನಮ್ಗೆ ತುಂಬಾ ಸಹಾಯ ಮಾಡಿದ್ವು. ಈ ಹಸುಗಳಿಂದ ನಾವು ಹೊಟ್ಟೆ ತುಂಬಾ ಊಟ ಮಾಡುದು. ಏನೇ ಆದ್ರೂ ನೀವು ತುಂಬಾ ಅದೃಷ್ಟವಂತರು.
ನೀವು ಕೂಡ ತುಂಬ ಒಳ್ಳೆಯವರು. ನನ್ನ ಹಸುಗಳ ಹತ್ರ ಮಾಯಶಕ್ತಿ ಇದೆ ಅಂತ ಗೊತ್ತಾದರೂ ನೀವು ಏನೂ ಕೇಳಲಿಲ್ಲ. ಅದನ್ನು ನಿಮ್ಮ ಜೊತೆನೇ ಇಟ್ಕೋಬೇಕು ಅಂತ ಕೂಡ ನೀವು ಏನೂ ಮಾಡಲಿಲ್ಲ. ಅದರಿಂದ ಈ ಹಸುಗಳಲ್ಲಿ ಒಂದನ್ನು ನೀವೇ ಇಟ್ಕೊಳ್ಳಿ.
ಇಲ್ಲ ಇಲ್ಲ, ನಾವಾಗೆ ಮಾಡೋದಿಲ್ಲ. ಈ ಹಸುಗಳು ನಿಮ್ದು, ನೀವೇ ಇವುಗಳನ್ನ ಬೆಳೆಸಿದ್ದು. ಅದ್ರಿಂದ ಈ ಹಸುಗಳು ನಿಮಗೆ ಸ್ವಂತ. ನಾವು ಇದ್ರಿಂದ ಯಾವ ಕೆಲ್ಸನೂ ಮಾಡಿಸ್ಕೊಳ್ಳಲ್ಲ. ಆದ್ರೂ ಪರವಾಗಿಲ್ಲ, ಆ ವೆಂಕಟೇಶ್ವರ ಸ್ವಾಮಿ ನಮ್ಗೆ ಯಾವ್ದಾದ್ರೂ ಕೆಲ್ಸನ ಕೊಟ್ಟು ನಮ್ನ ಖಂಡಿತ ಕಾಪಾಡ್ತಾರೆ.
ಹಾಗೆ ಗೌತಮಿ ಹೇಳಿದನ್ನ ಕೇಳಿ ಸ್ವಾಮಿ ತುಂಬಾನೂ ಸಂತೋಷಪಟ್ರು. ಅಲ್ಲಿವರೆಗೂ ಸಾಧಾರಣ ರೈತನ ರೂಪದಲ್ಲಿ ಇದ್ದ ಸ್ವಾಮಿ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಸ್ವಾಮಿಯನ್ನ ನೋಡಿ ಮಕ್ಕಳಿಬ್ರು ತುಂಬಾನೇ ಸಂತೋಷಪಟ್ರು.
ಸ್ವಾಮಿ, ನೀವಾ?
ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಈ ರೀತಿ ರೈತನ ರೂಪದಲ್ಲಿ ಬಂದ್ರಾ? ಹೌದು, ನಿಮ್ಮನ್ನು ಪರೀಕ್ಷೆ ಮಾಡಲಿ ನಾನು ಹೀಗೆ ಬಂದೆ. ನನ್ನ ಪರೀಕ್ಷೆಯಲ್ಲಿ ನೀವು ಗೆದ್ದಿದ್ದೀರಾ. ನೀವು ಹಸುವನ್ನು ಕದಿಬೇಕು ಅಂತ ಆಲೋಚನೆ ಮಾಡಲಿಲ್ಲ, ನನಗೆ ಮೋಸ ಮಾಡಬೇಕು ಅಂತ ಕೂಡ ಆಲೋಚನೆ ಮಾಡಲಿಲ್ಲ. ನೀವು ತುಂಬ ನಿಯತ್ತಾದವರು. ಅದರಿಂದ ಈ ಮಾಯೆ ಹಸುಗಳು ನಿಮಗೆ ಸ್ವಂತವಾಗುತ್ತೆ. ನಾನೇ ಈ ಹಸುವನ್ನು ನಿಮಗೆ ವರವಾಗಿ ಕೊಡುತ್ತೇನೆ. ಈ ಹಸು ಪ್ರತಿದಿನ ಐವತ್ತು ಲೀಟರಷ್ಟು ಹಾಲನ್ನು ಕೊಡುತ್ತೆ. ನೀವು ಈ ಹಾಲನ್ನು ಮಾರಿ ಸಂತೋಷವಾಗಿ ಜೀವನ ಮಾಡಿ. ಕೇವಲ ಹಾಲು ಮಾತ್ರವಲ್ಲ, ನೀವು ಏನು ಕೇಳಿದ್ರೂ ಅದೆಲ್ಲವನ್ನು ಕೊಡುತ್ತೆ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಮಕ್ಕಳಿಗೆ ಒಂದ್ ವರಾನ ಕೊಟ್ರು. ಹಾಗೆ ವರಾನ ಕೊಟ್ಟು ಅವರು ಅಲ್ಲಿಂದ ಮಾಯವಾದ್ರು. ಆ ದಿನದಿಂದ ಗೌತಮಿ ಹಾಗೂ ರಾಜು ಆ ಹಸುಗಳು ಕೊಡುವ ಹಾಲನ್ನ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ರು. ಆವಾಗವಾಗ ಆ ಹಸುಗಳು ಅವರು ಕೇಳೋದನ್ನು ಕೂಡ ಕೊಡ್ತಾ ಇತ್ತು. ಹಾಗೆ ಹಸುಗಳ ಸಹಾಯದೊಂದಿಗೆ ಮಕ್ಕಳಿಬ್ರು ಸಂತೋಷವಾಗಿ ಬಾಳ್ತಾ ಇದ್ರು.